ವಿಜಯನಗರದಲ್ಲಿ ಭಾವೈಕ್ಯತೆ ಮೆರೆದಂತ ಹಿಂದೂ ಮುಸ್ಲಿಂ ಬಾಂಧವರು, ಹಿಂದೂ ಮುಸ್ಲಿಂ ಸ್ನೇಹಿತರು ಸೇರಿ ಗಣೇಶನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹೂವಿನ ಹಡಗಲಿ ಪಟ್ಟಣದಲ್ಲಿ ಹಿಂದೂ ಮುಸ್ಲಿಮರ ಭಾವೈಕ್ಯತೆಯ ಹಬ್ಬವಾಗಿದೆ ಈ ಒಂದು ಗಣೇಶನ ಹಬ್ಬ. ವಿಜಯನಗರ ಜಿಲ್ಲೆಯ ಹೂವಿನ ಹಡಗಲಿ ಪಟ್ಟಣದಲ್ಲಿ ನಡೆದಿರುವಂತಹ ಗಣೇಶನ ಪೂಜೆಯ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಹಿಂದೂ ಮುಸ್ಲಿಮರಿಂದ ಗಣೇಶನಿಗೆ ಪೂಜೆ ಸಲ್ಲಿಕೆ ಮಾಡಲಾಗಿದೆ. ಗಣೇಶನನ್ನ ಪ್ರತಿಷ್ಠಾಪನೆ ಮಾಡಿ ಹಿಂದೂ ಮುಸ್ಲಿಂ ಬಾಂಧವರು ಸೇರ್ಕೊಂಡು ಗಣೇಶನಿಗೆ ಪೂಜೆ ಸಲ್ಲಿಕೆ ಮಾಡಿದ್ದಾರೆ. ಈ ಮೂಲಕ ಭಾವೈಕ್ಯತೆಯನ್ನ ಮೆರೆದಿರೋದು.
ಅದೃಷ್ಟ ಬಸವಣ್ಣ ನಮ್ಮ ಮೂರು ಪಟ್ಟಿಗೆ ನಿಮ್ಮ ಅದೃಷ್ಟವನ್ನು ಕೊಡ್ತೇವೆ.
ಹಿಂದೂ ಮುಸ್ಲಿಮ್ಸ್ ಮತ್ತು ಆ ಜಾತಿ ಈ ಜಾತಿ ಅನ್ನೋದೇ ನಮ್ಮ ಕರುನಾಡ ಸಾರಥಿಗಳ ಸೈನ್ಯ ಅಂದ್ರೆ ಜೇನುಗೂಡು ಇದ್ದಂಗೆ. ಹನಿ ಹನಿ ಕುಡಿದ್ರೆ ಹಳ್ಳ, ಹಳ್ಳ ಹಳ್ಳ ಕುಡಿದ್ರೆ ಸಮುದ್ರ ತರ ಇದ್ದಂಗೆ. ನಾವು ಜೇನುಗೂಡು ಅಂದ್ರೆ ಎಲ್ಲರೂ ಒಗ್ಗಟ್ಟಾಗಿ ಜಾತಿ ಭೇದ ಭಾವದಾಗ ನಾವು ಈ ಹಿಂದೂ ಮುಸ್ಲಿಮ್ಸ್ ಯಾವ್ದು ನಮ್ಮ ಹತ್ರ ಇಟ್ಕೊಳ್ದಂಗೆ ಏಕಕಾಲಕ್ಕೆ ನಾವು ಇವತ್ತಿನ ದಿನ ಗಣೇಶನನ್ನ ಪ್ರತಿಷ್ಠಾಪನೆ ಮಾಡ್ತಾ ಇದೀವಿ. ಸಂಜೆನೂ ಕೂಡ ವಿಸರ್ಜನೆ ಮಾಡ್ತಾ ಇದೀವಿ. ನಮ್ಮ ಗ್ರೂಪ್ ಅಲ್ಲಿ ಕರುನಾಡ ಸಾರಥಿಗಳ ಸೈನ್ಯ ಟ್ರೇಡ್ ಯೂನಿಯನ್ ಅಲ್ಲಿ ಹೆಚ್ಚಾಗಿ ನಮ್ಮ ಮುಸ್ಲಿಮ್ಸ್ ಬಾಂಧವರು ಅಣ್ಣತಮ್ಮಗಳೇ ಜಾಸ್ತಿ ಇರೋದು. ಅಧ್ಯಕ್ಷರು ಅವರೇ ಇದ್ದಾರೆ, ಉಪಾಧ್ಯಕ್ಷರು ಇದ್ದಾರೆ, ಪ್ರಧಾನ ಕಾರ್ಯದರ್ಶಿ ಇದ್ದಾರೆ, ಸಂಘಟನಾ ಕಾರ್ಯದರ್ಶಿ ಇದ್ದಾರೆ. ಎಲ್ಲ ಅವ್ರ ಕಡೆ ನಾವು ನಿಂತು ಮಾಡ್ತಾ ಇದ್ದೇವೆ. ನಮ್ಮ ಕಾರ್ಯಕ್ರಮಕ್ಕೆ ಪ್ರತಿಯೊಂದಕ್ಕೂ ಅವರೆಲ್ಲ ಹಿಂದೂ ಮುಸ್ಲಿಮ್ಸ್ ಭಾಗವಹಿಸ್ತಾ ಇದ್ದಾರೆ. ನಮ್ಮ ಕಾರ್ಯಕ್ರಮಕ್ಕೆ ಅವರು ಬರ್ತಾರೆ, ಅವರ ಕಾರ್ಯಕ್ರಮಕ್ಕೆ ನಾವು ಹೋಗ್ತೇವೆ. ನಾವು ಯಾವತ್ತೂ ಇದೇ ಒಗ್ಗಟ್ಟಾಗಿ.
ನಾವು ಎಲ್ಲ ಜನಾಂಗ, ಎಲ್ಲ ಜಾತಿಗಳು, ಧರ್ಮ ಆಗಿ ಒಂದೇ ಸಂಘಟನೆ ಕಟ್ಕೊಂಡು ನಾವು ಒಂದೇ ಆಗಿ ನಮ್ಮ ಸಂಘಟನೆಯಲ್ಲಿ 114 ಜನ ಚಾಲಕರು ಅದಾರ. ಆ ಚಾಲಕರಾಗಿ ಒಂದು ನಾವು ಪ್ರತಿ ವರ್ಷನೂ ಗಣೇಶ ಸ್ಥಾಪನೆ ಮಾಡ್ಕೊಂಡು ಆಮೇಲೆ ಯಾವುದೇ ಜಾತಿ ಯಾವುದೇ ಧರ್ಮ ಇಲ್ದಂಗ ಎಲ್ಲರೂ ಒಗ್ಗೂಟಿ ಎಲ್ಲ ಒಂದೇ ಪ್ರೀತಿ ಅಣ್ತಮ್ಮಗಳಾಗಿ ನಾವು ಇಲ್ಲಿ ನಮ್ಮ ಸಂಘಟನೆ ಬೆಳೆಸಿ ನಮ್ಮ ಊರಲ್ಲಿ ತಾಲೂಕಿನಲ್ಲಿ ಮಲ್ಲಿಗೆ ನಾಡಿನ ಎಲ್ಲ ಮಲ್ಲಿಗೆ ಮನಸ್ಸಿನ ಚಾಲಕರು ಒಂದೇ ವೇದಿಕೆಯಲ್ಲಿ ನಾವು ಅಣ್ತಮ್ಮಗಳಾಗಿದ್ದು ಯಾವುದೇ ಜಗಳ ಆಗ್ಲಿ ಯಾವುದೇ ತೊಂದರೆ ಆಗ್ಲಿ, ಈಗ ಅವ್ರು ಕರೆದಾಗ ನಾವು ಅವ್ರ ಮನೆಗೆ ಹೋಗಿ ನಾವು ಪೂಜೆ ಆಗ್ಲಿ ಏನೋ ಒಂದಾಗ್ಲಿ ನಾವು ಹೋಗಿ ಬರ್ತೀವಿ. ನಮ್ಮ ಮನೇಲಿ ಫಂಕ್ಷನ್ ಇದ್ರಪ್ಪ ಅಂದ್ರೆ ಅವ್ರು ಬಂದು ಹೋಗ್ತಾರೆ. ಒಂದ ಅಣ್ತಮ್ಮಗಳಾಗಿ ನಾವು ಇವತ್ತಿಗೆ ಆದ್ರೇನು 28 ವರ್ಷದಿಂದ ನಾವು.